ಎಲ್ಲರಿಗೂ ನಮಸ್ಕಾರ. ಯಂತ್ರೋದ್ಧಾರ ಪ್ರಾಣದೇವರ ಸನ್ನಿಧಾನಕ್ಕೆ ಹೋಗಿ ಅಲ್ಲಿಂದ ಹಾಗೆ ರಘುನಂದನ ತೀರ್ಥರ ಸನ್ನಿಧಾನವನ್ನು ನೋಡಿ ಬರೋಣ ಅಂತ ಹೋಗಿದ್ದೆ. ಬೋಟಲ್ಲಿ ಹೋಗಬೇಕಾದ್ರೆ ಒಬ್ಬ ಅಂಬಿಗ ನಾನು ಕರ್ಕೊಂಡು ಹೋಗ್ತೇನೆ ನಿಮ್ಮನ್ನ ಅಂತ ಕರೆದುಕೊಂಡು ಹೋಗಿ ಅಲ್ಲಿಯ ಬೀಗ ಎಲ್ಲ ತೆಗೆದು ನಾನಿಲ್ಲಿ ಪ್ರತಿದಿನ ಸೇವೆ ಮಾಡ್ತೇನೆ ಅಂತ ಹೇಳಿ ತನ್ನ ಅನುಭವವನ್ನು ಶುರು ಮಾಡಿದ. ಅವನಾಗೆ ಹೇಳಲಿಕ್ಕೆ ಆರಂಭ ಮಾಡಿದ. ಅವನ ಹಣೆಯಲ್ಲಿ ಒಂದು ಊರ್ಧ್ವಪುಂಡ್ರ ಇತ್ತು, ರಾಜರ ಮೃತ್ತಿಕೆ ಇತ್ತು. ಅದು ನೋಡಿ ಸಹಜವಾಗಿ ನನಗೆ ಭಾವನೆ ಹುಟ್ಟಿತು, ನಿನಗೇನಯ್ಯ ರಾಜರ ಮೃತ್ತಿಕೆ ಹಚ್ಚಿಕೊಳ್ಳುವ ದೀಕ್ಷೆ ಅಂತ ಕೇಳಿದೆ. ಅವನೊಂದು ಮಾತಾಡಿದ, ರೋಮಾಂಚನ ಆಯಿತು ನನಗೆ. ನೀವೇ ಕೇಳಿಸ್ಕೊಳ್ಳಿ, ಯಾವುದೋ ಅತಿಶಯೋಕ್ತಿ ಅಲ್ಲ. ನಮ್ಮನ್ನ ತೆಪ್ಪ ಹಾಕಿ ದಾಟಿಸಿದವನು ಅವನು ಗೋವಿಂದರಾಜ ಅಂತ ವಾಲ್ಮೀಕಿ ಜನಾಂಗದ ಹುಡುಗ. ಅವನ ಅನುಭೂತಿಯನ್ನ ನೀವೇ ಕೇಳಿ ಒಮ್ಮೆ. ಪರಿವರ್ತನೆಯ ಮಾತುಗಳಿವು. ಪ್ರತಿಯೊಬ್ಬರಿಗೂ ಒಂದು ಆ ದೀಕ್ಷೆ ರಾಜರು ಯೋಗ್ಯತೆ ಇದ್ದಲ್ಲಿ ಕೊಡ್ತಾರೆ ಎನ್ಲಿಕ್ಕೆ ಇದೊಂದು ಸ್ಪಷ್ಟ ನಿದರ್ಶನವಾಗಿದೆ. ನೀವೇ ಕೇಳಿ.
ರಘುನಂದನ ತೀರ್ಥರು
ರಘುನಂದನ ತೀರ್ಥರ ಸನ್ನಿಧಾನಕ್ಕೆ ಬಂದಿದ್ದೀವಿ. ಇಲ್ಲಿ ಗೋವಿಂದರಾಜು ಅಂತ ಸೇವಕ, ರಘುನಂದನ ತೀರ್ಥರ ಸೇವಕ. ಅವನು ವಾದಿರಾಜರ ಮೃತ್ತಿಕೆ ಧಾರಣೆ ಮಾಡ್ತಾನೆ, ಊರ್ಧ್ವಪುಂಡ್ರ ಧಾರಣೆ, ತುಳಸಿಮಣಿ, ನಿಷ್ಠನಾಗೇ ಇದ್ದಾನೆ. ಅವನು ಜಗನ್ನಾಥದಾಸರ ಅನುಗ್ರಹ, ವಾದಿರಾಜರ ಅನುಗ್ರಹದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ. ಅದರ ಪ್ರಭಾವ ಏನು ನೀನೇ ಹೇಳಪ್ಪ.
ನನಗೆ ಒಮ್ಮೆ ಕೆಲವೊಬ್ಬರು ಹೇಳಿದಾಗ ಮೂರ್ತಿಗೆ ಹಚ್ಬೇಕು, ನಾವು ಗೋಪಿಚಂದನ ಹಚ್ಬೇಕೋ ಇಲ್ಲ ಅಂತ ನನಗೆ ತೊಂದರೆ ಆಗ್ತಿತ್ತು.
ಹ್ಞೂ
ಆದರೆ ಆ ಮನಸ್ಸಲ್ಲೆಲ್ಲ ನನಗೆ ಅವೆಲ್ಲ ಹಚ್ಕೊಳ್ಬೇಕಂತ ನನಗೆ ಮನಸ್ಸಲ್ಲಿ ಇರ್ತಿತ್ತು. ಆದರೆ ಕೆಲವೊಬ್ಬರು ಬ್ರಾಹ್ಮಣರ ಕಾರಣದಿಂದ ನನಗೆ ಭಯ ಆಗ್ತಿತ್ತು, ಎಲ್ಲಿ ಹಚ್ಕೊಂಡು ಹೋಗ್ಬಿಟ್ರೆ ಬೈದು ಬಿಡ್ತಾರೋ ಏನು ಮಾಡ್ತಾರೋ ಅಂತ ಒಂಥರ ಕುತೂಹಲ ಇತ್ತು, ಇದಕ್ಕೆ ಹಚ್ಬೇಕೋ ಬೇಡ ಅಂತಂದು. ಆವಾಗ ನಾನು ಒಮ್ಮೆ ನದಿ ಹತ್ತಿರ ಕೂತಾಗ ಈ ಸಮಯದಲ್ಲಿ ಗುರು ಒಬ್ಬರು ಜಗನ್ನಾಥ ದಾಸರು ಅಂತ ಒಬ್ಬರು ನನಗೆ ಅವರು ಹೇಳಿಲ್ಲ, ಅದು ಯಾರು ಕಂಡಿಲ್ಲ. ಒಟ್ಟು ಅವರು ಅವ್ರು ಹೋದ ನಂತರ ನಮಗೆ ಗೊತ್ತಾಯಿತು. ಅವ್ರು ಬಂದು ನಾನು ಸುಮ್ಮನೆ ಕೂತಿದ್ದೆ ನದಿ ದಂಡೆಗೆ, ಅವರು ಬೇ ಅವ್ರ ಪಾಡಿಗೆ ಅವ್ರು ಸ್ನಾನ ಸಂಧ್ಯಾವನ ಮಾಡಿದರು. ಬಂದು ನೀನೇನು ಚಿಂತೆ ಪಡಬೇಡ, ನೀನು ವಾದಿರಾಜರ ಮೂರ್ತಿಗೆ ಹಚ್ಚು, ಏನು ಪರವಾಗಿಲ್ಲ, ಗೋಪಿಚಂದನ ಹಚ್ಚು, ನಿನಗೆ ಏನು ತೊಂದರೆ ಇಲ್ಲ, ಯಾರೇನು ಅನ್ನೋದಿಲ್ಲ, ಏನಂತ ಕೇಳಿದರೆ ಜಗನ್ನಾಥ ದಾಸರು ಹೇಳಿದ್ದಾರೆ ಅಂತ ಹೇಳಂತ ಅಂದರು. ಇಷ್ಟು ಮಾತ್ರ ಗೊತ್ತು. ಅವಾಗಲಿಂದ ನಾನು ಹಚ್ಚುತ್ತಾ ಇದ್ದೀನಿ.
ಆಮೇಲೆ ಅವ್ರು ಯಾರು ಸಿಗಲಿಲ್ವ?
ಅವ್ರು ಯಾರೂ ಸಿಗಲಿಲ್ಲ.
ಜಗನ್ನಾಥದಾಸರು ಎಲ್ಲಿ ಬಂದರು, ಹೆಂಗೆ ಹೋದರು ಗೊತ್ತಾಗಲಿಲ್ಲ.
ಹ್ಞೂ ಹೆಂಗೆ ಅವ್ರು ಬಂದಿದ್ದು ಇದೇ ಜಾಗದಲ್ಲಿ ನದಿ ಹತ್ರ ಇದ್ದೆ ನಾನು.
ಹೆಂಗಿದ್ರು ಅವರು?
ಅವರು ಅದು ಜ ಮಖ ಹೇಳೋಕ್ಕಾಗಲ್ಲ, ನೋಡಿದ ತಕ್ಷಣ ಹೇಳ್ಬೇಕಾಗತ್ತೆ.
ಹ್ಞೂ
ಇವಾಗ ಆ ಥರ ಹೇಳೋಕ್ಕೆ ಬರೋದಿಲ್ಲ. ಒಂಥರ ಚೆನ್ನಾಗಿ ಅದ್ಭುತವಾಗಿ ಕಳೆ ಇದ್ದು ಮಖ ತೇಜಸ್ಸು ಅವ್ರು ಚೆನ್ನಾಗಿ ಇರ್ತಾರೆ ಗುರುಗಳು ಅಂದ್ಕೊಳ್ಳಿ.
ತೇಜಸ್ವಿ ಆಗಿದ್ರಾ? ಹಾಂ.
ಹ್ಞೂ ನನಗೆ ಬದಲಾವಣೆ ಆಯಿತು, ತುಂಬ ಬದಲಾವಣೆ ಆಯಿತು, ರೋಗಗಳು ಪರಿಹಾರ ಆಯಿತು.
ಹಚ್ಕೊಂಡ ಮೇಲೆ ಏನು ಪ್ರಭಾವ ಆಯಿತು? ಹ್ಞೂ ಹ್ಞೂ
ಆ ನಾನು ಹಚ್ಕೊಳ್ಳೋದಲ್ಲ, ನಮ್ಮ ಮನೆಯಲ್ಲಿ ಕೋಳಿಗಳಿಗೆ ನಮ್ಮ ಕುರಿಗಳಿಗೆ ರೋಗ ರುಜಿನ ಬಂದ್ರೆ ಆ ರಾಜರ ಮೃತ್ತಿಕೆಯಿಂದ ನಮಗೆ ಡಾಕ್ಟರ್ ಹತ್ರ ಹೋಗ್ಲಿಕ್ಕೆ ನಮಗೆ ಗೊತ್ತಿಲ್ಲ, ದುಡ್ಡಿಲ್ಲ, ನಮಗೆ ಕೊಡೋದು ಬಹಳ ಕಡಿಮೆ, ನಾವು ಇಲ್ಲಿಂದ ಹೋಗ್ಬೇಕು, ಬಡವರು, ನಮಗೇನಿಲ್ಲ.
ಹ್ಞೂ ಓ
ಒಂದು ರಾಜರ ಮೇಲೆ ಇರೋ ಒಂದು ನಂಬಿಕೆ. ಯಾವ ನಂಬಿಕೆ ಅಂದ್ರೆ ರುಜುಗಳು, ಪ್ರಾಣದೇವರು, ಪ್ರಾಣದೇವ್ರ ಕೈಲಿಂದ ಯಾವುದು ಅಸಾಧ್ಯ ಎಂಬುದು ಆ ಸಾಧ್ಯನೇ ಇಲ್ಲ. ಅದು ಆ ಮೃತ್ತಿಕೆಯಿಂದ ನಾನು ಗುರುಗಳು, ನಾನು ಏನು ಮಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ಏನೇನು ಗೊತ್ತಿಲ್ಲ ನಮಗೆ. ರಾಜರಾಜರು, ವಾದಿರಾಜರು, ರುಜುಗಳು ಅಂಬೋದಷ್ಟೇ ಗೊತ್ತು.
ಅದೇಂಗ್ ಗೊತ್ತು?
ಅದು ಗುರುಗಳು ಅವರು ನೋಡ್ತಾ ನನಗೆ ಕೆಲವೊಮ್ಮೆ ಸ್ವಪ್ನದಲ್ಲಿ ಬಂದಿದ್ದಾರೆ, ಕೆಲವೊಬ್ಬರು ನನಗೆ ಏಮಾಂ ದೇವಂ ವಿಜಾನಾತಿ ರುಜಿಸ್ತಂ ಪುಣ್ಯಕೃನರಹ ಇದನ್ನ ಹೇಳ ಅಂತ ಹೇಳಿದ್ರು. ಅದು ಹೇಳ್ಬೇಕಾದ್ರೆ ಅದು ಹೇಳಿ ಒಂದು ಕೆಲವೇ ಒಂದು ದಿವಸಗಳಲ್ಲಿ, ಇಪ್ಪತ್ತು ದಿವಸದಲ್ಲಿ ಇಲ್ಲ ಅಥವಾ ಐದೈದು ದಿವಸದಲ್ಲಿ ಬಂದು ನಮ್ಮ ಮನೆ ಮುಂದೆ ಒಂದು ವಿಮಾನ ಬಂತು, ಬಂಗಾರದ ವಿಮಾನ. ಆ ವಿಮಾನದೊಳಗೆ ಒಬ್ಬ ಯಾರೋ ವ್ಯಕ್ತಿಗಳು ಕಾವು ಬಟ್ಟೆ ಧರಿಸಿ ಆ ಹೇಗಿತ್ತಪ್ಪ ಅಂದ್ರೆ ಅದು ಅಂಶ ತರ ಇತ್ತು, ದೊಡ್ಡದು ಅಂಶ. ವಿಮಾನ ಅಂದ್ರೆ ಮಾಮೂಲಿ ಇವಾಗ ನೋಡ್ತೀವಲ್ಲ ಆ ತರ ವಿಮಾನಗಳಲ್ಲ, ಈ ಪುಷ್ಪಕ ವಿಮಾನ ಅಂತಾರಲ್ಲ ಆ ಥರದೂ ಅಲ್ಲ, ಒಂಥರ ಅದು ಒಂಥರ ನೋಡ್ಲಕ್ ಬಹಳ ಅದ್ಭುತವಾಗಿತ್ತು ಬಂಗಾರದ್ದೇ. ಅವರಲ್ಲಿ ನಿಂತು ನಮಗೆ ನೋಡಿ ಆಶೀರ್ವಾದ ಮಾಡಿ ತರ ಬಂತು. ಅವರೊಂದೇ ಅಲ್ಲ, ಅವ್ರ ತರನೇ ಇರೋರು. ಈ ಸಾಕಷ್ಟು ಸೇಮ್ ವಾದಿರಾಜ ಸ್ವಾಮಿಗಳು ಹೇಗಿದ್ದಾರೆ ಅದೇ ಒಂದು ತೇಜಸ್ವಿ ಕಳೆದಿಂದ ಒಂದು ಇಪ್ಪತ್ತು ಮೂವತ್ತು ಜನಗಳು ರುಜುಗಳು. ಫಸ್ಟು ಫಸ್ಟಲ್ಲಿ ಮಧ್ಯದಲ್ಲಿ ಮಧ್ವಾಚಾರ್ಯರಿದ್ದಾರೆ, ಅಕ್ಕಪಕ್ಕದಲ್ಲಿ ವಾದಿರಾಜ ಸ್ವಾಮಿಗಳು, ಇನ್ನೊಬ್ಬ ಪಕ್ಕದಲ್ಲಿ ಇನ್ನೊಬ್ಬರು ಯಾರೇ ಇದ್ರು, ಸೇಮ್ ಅವ್ರ ಥರ ಸೇಮ್ ಒಬ್ಬರೇ ಆಗಿದ್ದಾರೆ ಅದೇ ಥರ ಒಂದು ಇಪ್ಪತ್ತೈದು ಜನ ಲೈನ್ ಇದ್ರು. ಅದರಲ್ಲಿ ಮೇನ್ ಇವಾಗ ಇರೋದಪ್ಪ ಅಂದ್ರೆ ಇವ್ರು ನನಗೆ ಆ ಕನಸಲ್ಲಿ ಬಂದಿರೋ ಪ್ರಕಾರ ಅವರು ನನಗೆ ಹೇಳಿದ್ದು ಯಾರು ವಾದಿರಾಜರು ಯಾರು ಇವರು ಮಧ್ವಾಚಾರ್ಯ ನನಗೆ ಗೊತ್ತಿಲ್ಲ, ನನಗೆ ಯಾರೋ ಒಬ್ರು ಕ ಹೇಳ್ತಾ ಇದ್ರು ಅಷ್ಟೇ ಆ ಕನಸಲ್ಲಿ. ಇವರು ಮುಂದೆ ಮಧ್ಯದಲ್ಲಿರೋರು ಮಧ್ವಾಚಾರ್ಯರು, ಪಕ್ಕದಲ್ಲಿರೋರು ವಾದಿರಾಜ ಸ್ವಾಮಿಗಳು, ಅವರು ಪ ಹಿಂದೆ ಇರೋರೆಲ್ಲ ಅವ್ರ ಶಿಷ್ಯಂದ್ರು, ಅವರೆಲ್ಲ ರುಚಿ ದೇವತೆಗಳು ಅಂತ ಹೇಳ್ತಿದ್ರು. ಈ ತರ ಇದ್ದಾಗ ನನಗೆ ಸ್ವಪ್ನದಲ್ಲಿ ಆ ಆ ಶ್ಲೋಕವನ್ನು ಹೇಳಿದಾಗ ನನಗೆ ಆಗಿರೋದು ಇವೆಲ್ಲ.
ಯಾವ ಶ್ಲೋಕ ಹೇಳಿದ್ರು?
ಯೋಮಾಂ ದೇವಂ ವಿಜಾನಾತಿ ರುಜಿಸ್ತಂ ಪುಣ್ಯಕೃನರಃ. ಈ ಶ್ಲೋಕ ಹೇಳೋದ್ರಿಂದ ಬಂದು ನಾವು ಕಮಲಾಪುರ ಮೂಲತಃ ಅಲ್ಲಿ ಇದ್ದಾಗ ನಾವು ಗುರುಗಳ ಒಂದು ನಂಬಿಕೆಯಿಂದ ಆ ಮಂತ್ರವನ್ನು ಹೇಳ್ತಿದ್ವಿ. ಅದೇ ನಮಗೆ ವೇದ ಮಂತ್ರ. ನಮಗೆ ಅವಾಗಿಂದ ಗೊತ್ತಾಗಿದ್ದು ಗುರುಗಳು ಎಷ್ಟೋ ನನಗೆ ಕಷ್ಟಗಳಿದ್ದಾಗ ಸ್ವಂತ ಹೋಗ್ತಿರ್ತೀನಿ ಬರ್ತೀನಿ, ಎಷ್ಟೋ ಸಲ ಅಲ್ಲಿ ಅನುಗ್ರಹ ಆಗಿದೆ ಗುರುಗಳಿಂದ ಬೇಕಾದಷ್ಟು ಅನುಗ್ರಹ. ನನಗೆ ಕಿವಿ ಸ್ವಲ್ಪ ನೋವಾಗಿತ್ತು, ಆ ನೋವು ಹೋಗ್ಬೇಕಿತ್ತು. ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ಕೊಂಡೆ. ಅದು ನೋಡ್ರಿ, ಗುರುಗಳ ಹತ್ರ ಏನು ಬೇಕಾದ್ರೆ ಕೇಳ್ಬೋದು, ಮೋಕ್ಷ ಕೇಳೋದು ಬಿಟ್ಟು ಏನು ಕಿವಿ ನೋವಿಗೆ ಕೇಳೇನಂತ ಅನ್ಕೋಬೇಡ್ರಿ. ಈಗಿನ ಕಾಲಮಾನಕ್ಕೆ ನಮಗೆ ರಾಜರ ಕತೆ ಕೇಳೋಕ್ಕೆ ಕಿವಿ ಇಂಪಾರ್ಟೆಂಟು, ಬೇರೆ ಕತೆಗಳಲ್ಲ. ಬದುಕಿದೀವಪ್ಪ ಅಂದರೆ ರಾಯರ ಕೆ ರಾಜರದು ರಾಯರದು ಅವರು ಸುಷಮೇಂದ್ರ ಅಂತ ಗುರುಗಳದು, ವಿಶ್ವೋತ್ತಮ ಅಂತ ಗುರುಗಳದ್ದು ಬಗ್ಗೆ ನಾವು ಕೇಳ್ಬೇಕು, ಕಿವಿ ಕಿವಿಗಳು ಇರಬೇಕು. ಅದನ್ನೇ ವಾದಿರಾಜರ ಹತ್ರ ನಾನು ಪ್ರಾರ್ಥನೆ ಮಾಡಿಕೊಂಡೆ, ಸ್ವಾಮಿ ನನಗಂತ ವೇದ ಗೊತ್ತಿಲ್ಲ, ನಾನು ಬ್ರಾಹ್ಮಣ ಅಲ್ಲ, ನನಗೆ ಉಚ್ಚಾರಣೆ ಮಾಡೋಕ್ಕೆ ಅಕ್ಷರ ನನಗೆ ಬರಲ್ಲ, ನನಗೆ ಓದ್ಲಕ್ಕೆ ಬರಲ್ಲ, ಕೇಳೋಕ್ಕೆ ಕಿವಿ ಆದರೂ ಕೊಡ್ರಿ, ಕಿವಿ ಬೇಕು ನನಗೆ. ಹರಿದಾಸರು ಪುರಂದಾಸರು ಹಾಡಿರೋ ಲಕ್ಷಾಂತರ ಹಾಡುಗಳಿದ್ದಾವೆ, ಕೇಳಬೇಕು, ಅದರಿಂದ ನನಗೆ ಕಿವಿ ವಾಸಿ ಮಾಡ್ರಿ ಅಂತ ಕೇಳಿದಾಗ ಗುರುಗಳಲ್ಲಿ ಕೇಳಿದಾಗ ನನ್ನ ಕಿವಿ ವಾಸಿ ಆಯಿತು, ಇವಾಗ ಚೆನ್ನಾಗಿದ್ದೀನಿ. ಆಮೇಲೆ ಆ ಮೂರ್ತಿ ಹಚ್ಕೊಂಡು ನಮ್ಮ ಮನೆ ಮುಂದೆ ಕೋಳಿಗಳಿಗೆ ಅವೆಲ್ಲ ರೋಗ ಬಂದಿತ್ತು, ಅವೆಲ್ಲ ಸಾಯ್ತಿದ್ವು. ಅದಕ್ಕೆ ಗುರುಗಳು ರಾಜರು ಸ್ಮರಣೆ ಮಾಡಿ ಆ ತಾಮ್ರದ ತಂಬಿಗೆಯಲ್ಲಿ ಆ ತೀರ್ಥವನ್ನು ಮಾಡಿಕೊಂಡು ಮೃತ್ತಿಕೆಯಿಂದ ಅವಕ್ಕೆ ಹಾಕೋದ್ರಿಂದ ಕುಡಿಸೋದ್ರಿಂದ ಅವು ವಾಸಿಯಾಗಿದೆ.
ಹ್ಞೂ
ಇವಾಗ ಯಾವುದು ದೇಹದಲ್ಲಿ ರೋಗ ಬಂದರೂ ನಾವು ಮೃತ್ತಿಕೆ ಹಚ್ಚಿ ವಾಸಿ ಮಾಡ್ಕೊಳ್ಳೋದು ನಾವು.
ಹ್ಞೂ ಕೋಳಿಗಳಿಗೆ ವಾಸಿಯಾಗಿದೆ, ಇನ್ನು ಮನುಷ್ಯರಿಗೆ ವಾಸಿ.
ಫಸ್ಟ್ ಡಾಕ್ಟ್ರ್ ಹತ್ರ ಕೋಳಿಗಳಿಗೆ ಆಗಿದೆ, ಎಲ್ಲ ಆಗಿದೆ.
ಹ್ಞೂ
ಆದರೆ ಆ ಮೃತ್ತಿಕೆ ಪ್ರಭಾವ ಅವಾಗಲ್ಲ, ಇವಾಗಲೂ ರಾಜರಿದ್ದಾರೆ, ಇವಾಗಲೂ ನಡೆಸ್ತಿದ್ದಾರೆ.
ಹ್ಞೂ
ಅದು ಸುಳ್ಳು ಅಂತ ತಿಳಿದ್ರು ಅವರು ಅವರೇ ಪಾಪಿಗಳಂತ ಹೇಳ್ಬೇಕು. ಅವರು ನಿಜವಾದ ರಾಜರ ಭಕ್ತರಲ್ಲ ಅಂತ ಹೇಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಯಾರು ರಾಜರ ಭಕ್ತರಿದ್ದಾರೆ ಆ ಮೃತ್ತಿಕೆಯಿಂದ ಇವತ್ತಿಂದ ಇವತ್ತುವರೆಗೂ ಅದು ಒಳ್ಳೇದಾಗ್ತಿದೆ. ರಾಜರ ಮೂರ್ತಿ ಮೃತ್ತಿಕೆ ಅಷ್ಟು ಶಕ್ತಿ ಇದೆ.
ಹ್ಞೂ
ಬೇರೆ ಔಷಧಿಗಳು ಬೇಡ ಅಂತ ಅಲ್ಲ, ಬಟ್ ಆದರೆ ನಂಬಿಕೆಯಿಂದ ನಡೆದವರಿಗೆ ರಾಯರು ಆ ರೀತಿ ರಾಜರು ಅನುಗ್ರಹ ಮಾಡ್ತಾರೆ.
ಹ್ಞೂ
ನಮಗೆ ಏನಿಲ್ಲ, ಅದಕ್ಕೆ ಏನಿಲ್ದವರಿಗೆ ಆ ರಾಜರೇ ದಿಕ್ಕು ಅಂದಂಗೆ ನಾನು ಇದ್ದೀನಿ. ಹಂಗಾಗಿ ರಾಜರು ನನಗೆ ಆ ರೀತಿಯಿಂದ ನನಗೆ ಅನುಕೂಲ ಮಾಡ್ತಿದ್ದಾರೆ. ಹಾಗಂತ ನಾನು ಹಾಸ್ಪಿಟ್ಲಿಗೆ ಹೋಗ್ತಿಲ್ಲ, ಹಾಸ್ಪಿಟ್ಲಿಗೆ ಬೇಡ ಅಂತ ಹೇಳ್ತಿಲ್ಲ.
ಹ್ಞೂ
ನನಗೆ ಅನುಕೂಲ ಇರಲಾರ್ದಾಗ, ದುಡ್ಡು ಇರಲಾರ್ದಾಗ ರಾಜರಿಂದ ಕೇಳ್ತೀನಿ. ರಾಜರೇ ನನಗೆ ಅನುಗ್ರಹ ಮಾಡ್ತಾರೆ, ದುಡ್ಡನ್ನು ಕೊಡೋದು ಅವರೇ.
ಹ್ಞೂ
ಇವತ್ತು ನಡೆಸ್ತಿರೋದು ಎಲ್ಲ ರಾಜರು ರಾಯರ ಅನುಗ್ರಹದಿಂದನೇ ಹೋಗ್ತಾಯಿದ್ದೀನಿ. ಒಂದು ಮೃತ್ತಿಕೆ ಹಚ್ಚೋ ಕಾರಣ ಜಗನ್ನಾಥ ದಾಸರ ಅನುಗ್ರಹದಿಂದ ಹಚ್ಚುತ್ತಾ ಇದ್ದೀನಿ. ನನಗೆ ಗೊತ್ತಿರಲಿಲ್ಲ ಮೃತ್ತಿಕೆ ಏನಂತ. ಅವ್ರು ಹೇಳಿದ್ದಕ್ಕೆ ಒಂದು ನಾನು ಹಚ್ಚುತ್ತಾ ಇದ್ದೀನಿ, ನನಗೆ ಒಳ್ಳೇದಾಗ್ತಿದೆ, ಹಾಗೆ ಮಾಡ್ತಾಯಿದ್ದೀನಿ ನಾನು.
ಆಗಲಪ್ಪ, ತುಂಬ ಒಳ್ಳೆಯದು, ಸಂತೋಷ.
ಇದೆಲ್ಲ ಗುರುಗಳ ಅನುಗ್ರಹ.
ಕೇಳಿದ್ರಲ್ವಾ, ರಾಜರು ಅನುಗ್ರಹ ಮಾಡುವುದಾದರೆ ಎಲ್ಲೋ ಇದ್ದ ಯಾವ ವ್ಯಕ್ತಿಯನ್ನು ಅವರು ಆರಿಸಿಕೊಳ್ತಾರೆ. ಅರ್ಹತೆ ಇಲ್ಲ ಅಂದರೆ ಆ ದೊಡ್ಡ ವೇದಾಂತದ ನಡುವೆ ಇದ್ರೂ ಕೂಡ ರಾಜರ ಬಗ್ಗೆ ಅವರ ಅರಿವನ್ನು ಕೊಡೋದಿಲ್ಲ ಅನ್ನಲಿಕ್ಕೆ ಇಂಥ ಸಾಕಷ್ಟು ಉದಾಹರಣೆಗಳಿವೆ. ನಮಗೆ ರಾಜರು ಅವಾಗವಾಗ ಇಲ್ಲಿ ತೋರಿಸ್ತಾರೆ, ಅದು ನಮ್ಮ ಅನುಭೂತಿಗೂ ಬರುತ್ತೆ. ಇಷ್ಟೆಲ್ಲ ಕೇಳಿದ ಮೇಲೆ ನಮ್ಮ ದೀಕ್ಷೆ ಹೇಗಿರಬೇಕು, ನಮ್ಮ ಭಾವ ಹೇಗಿರಬೇಕು ಅನ್ನುವುದಕ್ಕೆ ಈ ಒಂದು ವಿಡಿಯೋ ಕೈಗನ್ನಡಿ ಆಗುತ್ತೆ. ಎಲ್ಲರಿಗೂ ಒಂದು ಬಾರಿ ಆತ್ಮವಿಮರ್ಶೆಗೆ ಇದು ದಾರಿ ಆಗುತ್ತೆ ಅಂತ, ಯಾರು ಆ ದಾರಿಯಲ್ಲಿದ್ದಾರೆ ಅಂತಹವರಿಗೆ ಉತ್ಸಾಹ ಜಾಸ್ತಿ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಹೆಚ್ಚೇನು ಮಾತನಾಡಲ್ಲ. ಹರಯೇ ನಮಃ.